Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಹೂವಿನ ಗಿಡ ಇಂದಲ್ಲ ನಾಳೆ ಹೂ ಬಿಟ್ಟೇ ಬಿಡುತ್ತದೆ. ಹಾಗೆಯೇ ಒಳ್ಳೆಯವರಿಗೆ ಇಂದಲ್ಲ ನಾಳೆ ಒಳ್ಳೆಯದು ಆಗೇ ಆಗತ್ತೆ. ಕೆಟ್ಟದವ್ರು ಮಾಡೋರಿಗೆ ಕೆಟ್ಟದ್ದಾಗೇ ಆಗತ್ತೆ, ಒಳ್ಳೇದು ಮಾಡಿದವ್ರಿಗೆ ಒಳ್ಳೇದಾಗೇ ಆಗತ್ತೆ. ಅದನ್ನು ಕಾಯಬೇಕಷ್ಟೇ ನಾವು. ಅಲ್ಲಿ ತನಕ ಸ್ವಲ್ಪ ತಡ್ಕೊಂಡು ಕಾದರೆ ಒಳ್ಳೇದಾಗೇ ಆಗತ್ತೆ. ನಾವು ಮಾಡುವ ಕರ್ಮಗಳು, ನಾವೇನು ಮಾಡ್ತೀವಿ, ಯಾರೂ ನೋಡ್ತಾ ಇಲ್ಲ ಅಂತ ಕೆಟ್ಟದ್ದು ಮಾಡ್ತೀವಿ, ಗೊತ್ತಾಯ್ತಾ? ಕಳ್ತನ ಮಾಡ್ತೀವಿ, ಸುಳ್ಳು ಹೇಳ್ತೀವಿ, ಮೋಸ ಮಾಡ್ತೀವಿ, ಇನ್ನು ಏನೇನೋ ದುಶ್ಚಟಗಳನ್ನ ನಾವು ಮಾಡ್ತೀವಿ. ನಾವೇನು ಅನ್ಕೊತೀವಿ, ಇಲ್ಲಿ ನಾಲ್ಕು ಗೋಡೆ ಇದೆ, ಇಲ್ಲಿದಿದೆ, ಯಾರೂ ನೋಡ್ತಿಲ್ಲ ನಮ್ಮನ್ನು ಅಂತ ನಾವು ಅಂದ್ಕೊತೀವಿ, ಗೊತ್ತಾಯ್ತಾ? ನಾವು ಆಗ ಅಂದ್ಕೊಂಡ್ಬಿಟ್ರೆ ಆಯಿತಾ? ಅದನ್ನು 8, ಗೊತ್ತಾಯ್ತಾ, 18 ಮಂದಿ ಸಾಕ್ಷಿಯಾಗಿ ಅದನ್ನು ನೋಡ್ತಿರ್ತಾರೆ. ನಮ್ಮ ಕರ್ಮಗಳನ್ನ ಸಾಕ್ಷಿ ಇದ್ದೇ ಇರುತ್ತೆ. ಸಾಕ್ಷಿ ಏನಾದ್ರು ತೊಗೊಂಬರಪ್ಪ ಅಂತಾರಲ್ಲ, ಹಾಗೆ 18 ಜನ ಸಾಕ್ಷಿಯಾಗಿ ಇದ್ದೇ ಇರ್ತಾರೆ. ನಾವೇನೇ ಮಾಡಿದ್ರು, ಒಳ್ಳೇದು ಮಾಡಿದ್ರು 18 ಜನ ಸಾಕ್ಷಿ ಇರ್ತಾರೆ, ಕೆಟ್ಟದ್ದು ಮಾಡಿದ್ರು 18 ಜನ ಸಾಕ್ಷಿ ಇರ್ತಾರೆ. ಏನು ನಾವು ಮಾಡುವ ಕರ್ಮಗಳಾದರೂ ಎಂತಹ ಕೆಲಸವಾದರೂ ಸರಿ, ನಮ್ಮನ್ನು ಯಾರೂ ನೋಡುತ್ತಿಲ್ಲ ಎಂದು ಅಂದುಕೊಳ್ಳುತ್ತೇವೆ. ಆದರೆ ನಿಮಗೆ ಒಂದು ವಿಷಯ ಏನು, ನಮ್ಮ ಕರ್ಮಗಳನ್ನು 18 ಮಂದಿ ಸಾಕ್ಷಿಯಾಗಿ ನೋಡುತ್ತಿರುತ್ತಾರೆ. ಸುತ್ತಮುತ್ತಲೂ ಯಾರೂ ಇಲ್ಲವೆಂದು ತಪ್ಪು ಕೆಲಸವನ್ನು ಮಾಡುವುದು ನಮ್ಮ ಬಲಹೀನತೆ ಅಲ್ವಾ? ಯಾರೂ ಇಲ್ಲ, ತಪ್ಪು ಮಾಡೋಣ ಅಂತ ಮಾಡ್ತೀವಿ. ಎಲ್ಲೆಲ್ಲ ಕೆಟ್ಟದ್ದು ಏನೇನೋ ಮಾಡ್ತೀವಿ, ಅದನ್ನು ಹೇಳೋಕ್ಕಾಗಲ್ಲ ಅಲ್ವಾ? ಎಲ್ಲರೂ ಹೇಳ್ತಾರ ಮಾಡಿದ್ದನ್ನು. ಆದರೆ ನಾನು ಒಬ್ಬನೇ ಇದ್ದೇನೆ, ನನ್ನನ್ನು ಯಾರೂ ಗಮನಿಸುತ್ತಿಲ್ಲ ಎಂದು ಮನುಷ್ಯ ಅಂದುಕೊಳ್ಳುವುದು ತುಂಬ ತಪ್ಪಾಗುತ್ತದೆ. ಯಾರೂ ಇಲ್ಲ ಇಲ್ಲಿ, ನಾನೇನು ಮಾಡಿದ್ರು ಕೇಳೋರೇ ಇಲ್ಲ ಅಂತ ನಾವು ಅಂದ್ಕೊಳ್ಳೋದು ತಪ್ಪು. ಆ ಟೈಮ್ಗಷ್ಟೇ ನಿಮಗೆ. ಆದರೆ ಅದು ಮನುಷ್ಯನು ಯಾವ ಕೆಲಸ ಮಾಡುತ್ತಿದ್ದಾನೆ ನಿಶ್ಶಬ್ದವಾಗಿ ಏನು ಮಾಡ್ತಾರೆ ಗಮನಿಸುವುದು. ಆ 18 ಸಾಕ್ಷಿಗಳು ಇರುತ್ತವೆ. ಯಾವ್ಯಾವ್ದು ಆ ಸಾಕ್ಷಿ? 4 ವೇದಗಳು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಈ 4 ವೇದಗಳು ನೋಡ್ತಾ ಇರ್ತದೆ. ಪಂಚಭೂತಗಳು, ಮನಸ್ಸಾಕ್ಷಿ, ಮನಸ್ಸಾಕ್ಷಿ ಅಂತ ಇದ್ದೇ ಇರುತ್ತೆ. ಧರ್ಮ, ಯಮನು, ಉದಯ ಸಂಧ್ಯೆಗಳು, ಸೂರ್ಯ, ಚಂದ್ರ, ಬೆಳಕು, ಕತ್ತಲು ಮತ್ತು ಸೃಷ್ಟಿಕರ್ತನಾದ ಭಗವಂತ. ಇದರ ಗಮನದಿಂದ ಮನುಷ್ಯನನ್ನು ತಪ್ಪಿಸಿಕೊಳ್ಳೋದು ಯಾವತ್ತೂ ನಾವು ಸಾಧ್ಯ ಆಗಲ್ಲ. ಮನುಷ್ಯನು ಮಾಡುವ ಕೆಲಸಗಳು ಒಳ್ಳೆಯದಾದರೆ ಸತ್ಯವಾಗಿ, ಕೆಟ್ಟ ಕೆಲಸಗಳು ಅದರ ದುಷ್ಟ ಪರಿಣಾಮ ಕರ್ಮಗಳಾಗಿ ಫಲ ನಿರ್ಣಯಿಸ್ತದೆ. ಸತ್ಕರ್ಮಗಳು ಏನಾಗತ್ತೆ? ಸತ್ಫಲಗಳು ದುಷ್ಟಕರ್ಮಗಳಿಗೆ ದುಷ್ಟ ದುಷ್ಫಲಗಳು ಸಿಗುತ್ತವೆ. ಜೀವಿಗಳು ಮಾಡುವ ಒಳ್ಳೆಯ ಹಾಗೂ ಕೆಟ್ಟ ಕರ್ಮಗಳ ಫಲಗಳನ್ನು ಈ ಜನ್ಮದಲ್ಲಿಯೇ ಹಾಗೂ ಮುಂದಿನ ಜನ್ಮಗಳಲ್ಲಿಯೂ ಅನುಭವಿಸಬೇಕಾಗುತ್ತದೆ. ಇದು ಸೃಷ್ಟಿಯ ಪರಿಣಾಮ. ನಾವೇನೇ ಮಾಡಿದ್ರೂ ಮುಂದೆನೂ ಅನುಭವಿಸ್ಬೇಕಾಗತ್ತೆ ಕಷ್ಟನ, ಈಗಲೂ ಅನುಭವಿಸ್ಬೇಕಾಗತ್ತೆ. ಅದರಿಂದ ನಾವು ಸಾಕ್ಷಿ ಇಲ್ಲ, ನಾವು ಕೆಟ್ಟದ್ದು ಮಾಡೋಣ, ಸುಳ್ಳು ಹೇಳೋಣ, ಮೋಸ ಮಾಡೋಣ ಅಂತ ಮಾಡಬಾರ್ದು. ನಾವು ಮನಸ್ಸಾಕ್ಷಿ ಅನ್ನೋದೊಂದು ಇರಬೇಕು. ಅದೊಂದು ಇಟ್ಕೊಂಡ್ರೆ ಫಸ್ಟು 18 ಸಾಕ್ಷಿನಲ್ಲಿ ಅದೊಂದು ಇಟ್ಕೊಂಡ್ರೆ ನಾವು ಅದನ್ನು ತಪ್ಪಿಸ್ಕೋಬೋದು. ಇವತ್ತು ನಾವು ದಿನ ಪಂಚಾಂಗದ ಬಗ್ಗೆ ತಿಳ್ಕೊಳ್ಳೋಣ. ದಿನಾಂಕ 17/7/2025 ಗುರುವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಆಷಾಢ ಮಾಸ, ಗ್ರೀಷ್ಮ ಋತು, ತಿಥಿ ಸಪ್ತಮಿ, ಸಾಯಂಕಾಲ 6 ಗಂಟೆ 2 ನಿಮಿಷ, ನಕ್ಷತ್ರ ರೇವತಿ, ರಾತ್ರಿ 3:20, ಮಳೆ ಪುನರ್ವಸು 4ನೇ ಪಾದ. ರಾಹುಕಾಲ 1 ಗಂಟೆ 5 ನಿಮಿಷದಿಂದ 3:41 ತನಕ ಇದೆ. 2 ಗಂಟೆ 5 ನಿಮಿಷದಿಂದ 3:41 ತನಕ ಇದೆ. ಗುಳಿಕ ಕಾಲ 9:17ರಿಂದ 10:53 ತನಕ ಇದೆ. ಯಮಗಂಟ ಕಾಲ 3:41ರಿಂದ 5:17 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.